ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಲಾಸ್ಟ್ ಟೈಮ್ ಹೇಳಿದ್ದೆ ನಾನು ನೆಕ್ಸ್ಟ್ ಬ್ಲಾಗ್ ಕುಕಿಂಗ್ ವಿಡಿಯೋ ಮಾಡ್ತೀವಿ ಅಂತ. ಆದರೆ ಈ ಕುಕಿಂಗ್ ವಿಡಿಯೋದಲ್ಲಿ ಒಂದು ಟ್ವಿಸ್ಟ್ ಏನಂದರೆ, ಇವತ್ತು ನಾನ್ ವೆಜ್ಜೇ ಮಾಡ್ತಿದ್ದೀವಿ. ಆದರೆ ಈ ಚಿಟ್ಟಲ್ಲಿ ನಾನು ನಾನ್ ವೆಜ್ಜಲ್ಲಿ ಏನು ರೆಸಿಪಿ ಮಾಡಬೇಕು ಅನ್ನೋದನ್ನ ಬರ್ದಿದ್ದೀನಿ. ಅದನ್ನು ನನ್ನ ತಂಗಿ ಒಂದು ಪಿಕ್ ಮಾಡ್ತಾಳೆ, ಅಲ್ಲೇನಿರುತ್ತೋ ಅದೇ ಇವತ್ತು ಕುಕಿಂಗ್ ಬ್ಲಾಗ್.
ಆಯ್ತು,
ಬನ್ನಿ ನೋಡೋಣ ಇವಾಗ ಏನು ಎತ್ತುತ್ತಾಳೆ ಅಂತ. ಹಾಕ್ಲಾ?
ಹಾಕು.
ಈಸಿ ಇರೋ ರೆಸಿಪಿನೇ ಐತೆ,
ತೆಗಿನಾ?
ನೀವೇ ತೆಗಿ. ಆಯಿತು, ಗೆಸ್ ಮಾಡಿ ಏನಾದನ್ನ ನೀನು ಹಿಂಟ್ ಕೊಡು.
ಹಾಂ, ಗೆಸ್ ಮಾಡ್ತೀಯ ಅಕ್ಕ?
ಹಿಂಟ್ ಏನಾದರೂ ಹೇಳು, ಇದು ಈಸಿ ಇರೋದು ಹಿಂಗೆ ಕಂಡಿಡಿಯೋಕ್ಕೆ ಅಂತ.
ಹಾಂ, ಇದು ಈಸಿ ಐತೆ, ಇದು ಬೇಗ ಮಾಡ್ಬೋದು. ಮತ್ತು ನಮ್ಮ ಪುಟ್ಟಣ್ಣಂಗೆ ಇಷ್ಟ
ಚಿಕನ್ ಕಬಾಬ್ ಇಲ್ಲೇನಿದೆ ಅಂತ ನೋಡೋಣ.
ಹೌದು ಕಬಾಬು. ಇದಕ್ಕೆ ನಾನೇ ಹೇಳ್ಕೊಡ್ತೀನಿ.
Chilli chicken, next
ಹಾಂ, biryani. ಆಮೇಲೆ ಏನಕ್ಕ?
last chicken sambar.
ಹಾಂ, ಚಿಕನ್ ಸಾಂಬಾರು.
Guys, ನಾನು ಈ ಬಿರಿಯಾನಿ, ಚಿಲ್ಲಿ ಚಿಕನ್ ಮತ್ತು ಕಬಾಬ್ ಎಲ್ಲ ಚೆನ್ನಾಗಿ ಮಾಡ್ತೀನಿ ಅನ್ಸುತ್ತೆ. ಈ ಚಿಕನ್ ಸಾಂಬಾರ್ ಮಾತ್ರ ನನ್ನ ಕೈಲಿ ಸ್ವಲ್ಪ ಓಕೆ, ಇವಾಗ ಕಲಿತಾ ಇರೋದಲ್ವಾ, ಅಷ್ಟೊಂದು ಚೆನ್ನಾಗಿ ಬರಲ್ಲ. ಬಟ್ ಇವಾಗ ಚಿಕನ್ ಕಬಾಬ್ ಮಾಡೋದು ಹೇಗೆ ಬನ್ನಿ ನೋಡಿ. ಆ ಆಯ್ತಾ ಗೈಸ್, ಎಲ್ಲ ರೆಡಿ ಇದೆ. ಚಿಕನ್ ಕಬಾಬ್ಗೆ ಏನೇನು ಹಾಕಬೇಕು ಅಂತ ನೋಡೋಣ ಬನ್ನಿ, ನೀವು ನೋಡಿ. ಫಸ್ಟ್ ಇಲ್ಲಿ ಚಿಕನ್ ಇದೆ. I think ಇದು ಒನ್ ಆ್ಯಂಡ್ ಹಾಫ್ ಕಿಲೋ ಅಷ್ಟು ಚಿಕನ್ ಇದೆ. ಅದಕ್ಕೆ ಏನು ಬೇಕು ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. First actually chicken kebab powder ಹಾಕೋತಾ ಇದ್ದೀನಿ. ಸೊ ನಾನು ಇಲ್ಲಿ ಎರಡು ಪ್ಯಾಕ್ ತೊಗೊಂಡಿದ್ದೀನಿ. ಎಲ್ರಿಗೂ ನಮ್ಮ ಮನೇಲಿ ಸ್ವಲ್ಪ ಸ್ಪೈಸಿ ತುಂಬ ಇಷ್ಟ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ಚಿಕನ್ ಕಬಾಬ್ ಪೌಡ್ರು ರೆಡಿನೇ ತೊಗೊಂಡಿದ್ದೀವಿ. ನೀವು ಬೇಕಾದರೆ ಹೋಮ್ ಮೇಡ್ ಮಾಡ್ಕೋಬೋದು. ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ಗಿಡ ಮಾಡ್ರಿ. ಆಮೇಲೆ ಕಬಾಬ್ ಮಾಡೋದು ರಾತ್ರಿ ಆರು ಗ ರಾತ್ರಿ ಹತ್ತು ಗಂಟೆ ಆಗ್ಬಿಟ್ರೆ ಕಷ್ಟ.
ಅದನ್ನ ಓಡಿಸ್ಕೊತೀವಿ ಓಡಿಸ್ಕೊತೀವಿ.
ಅದು ಸ್ವಲ್ಪ ಚಿಲ್ಲಿ ಪೌಡರ್, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ನಾವು ಸ್ವಲ್ಪ ಜಾಸ್ತಿ ಹಾಕೋತಾ ಇದ್ದೀವಿ. ನಮ್ಮ ಮನೇಲಿ ಎಲ್ಲರೂ ಸ್ವಲ್ಪ ಖಾರ ಜಾಸ್ತಿ ತಿಂತಾರೆ, ನಮ್ಮ ಯಜಮಾನ್ರು ಒಬ್ಬರು ಬಿಟ್ಟು. ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ, ಒನ್ ಟೂ ಟೇಬಲ್ ಸ್ಪೂನ್ ಹಾಕೊಳ್ಳಿ ಸಾಕು.
ನನಗೆ ಹೇಳ್ಕೊತಿದ್ದೆ, ಅವ್ರಿಗೆ ಹೇಳ್ಕೊತಿದ್ದೆ.
ನೀನು ಕಲಿ ನೆಕ್ಸ್ಟು. ನೀನು ನನ್ನ ಮದುವೆ ಕಲ್ಸಿದ ಮೇಲೆ ಗಂಡನ ಮನೇಲಿ ಏನು ಅಡುಗೆ ಬಂದಿಲ್ಲ ಅನ್ಬೋದು.
ಅಯ್ಯೋ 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 ಅಕ್ಕ, ಈ ಏ ಇದೇನೇ ಹೇಳ್ಬೇಡ ನೀನು.
ಸ್ವಲ್ಪ ಅರಿಶಿನದ ಪುಡಿ
ಸ್ವಲ್ಪ ಜಾಸ್ತಿ ಮಾಡ್ತಿದ್ಯಾ?
ಸ್ವಲ್ಪ ಬೇಕು. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಎರಡು ಮೊಟ್ಟೆ ತೊಗೊಂಡಿದ್ದೀವಿ. ಸೊ ಇದಿಷ್ಟು ನೀಟಾಗಿ ಕಲಿಸ್ಕೋಬೇಕು.
ಮಾಡ್ತಿದ್ಯಾ?
ಹಾಕು ಇಷ್ಟು ಇದು ಚಿಕನ್.
ಚಿಕನ್ ಹಾಕ್ಬೇಕಾ? ಎಲ್ಲ ಹಾಕ್ಬೇಕಾ?
ಹ್ಞೂ, ನೀರು ತೆಗೆದು ತೆಗೆದು ಹಾಕು. ಸೊ ನೀಟಾಗಿದ್ದು ಕಲಿಸ್ಕೋಬೇಕು. ಎಲ್ಲ ಉಪ್ಪು ಖಾರ ಹುಳಿ ಚೆನ್ನಾಗಿ ಹಿಡಿಬೇಕು.
ಹಿಡಿತಾ ಇದೆ ಹಿಡಿತಾ ಇದೆ, ಚೆನ್ನಾಗಿ ಹಿಡಿತಾ ಇದೆ.
ಲೆಮನ್ ಸ್ಕ್ವೀಸ್ ಮಾಡಿಬಿಡು. ಒಂದು ಫುಲ್ ಲೆಮನ್ ತೊಗೊಂಡಿದ್ದೀವಿ, ಹಾಕ್ಬಿಡು.
ಅಷ್ಟೇ.
ಅಲ್ಲಿರೋ ಕೊತ್ತಂಬರಿ ಸೊಪ್ಪು ಪುದೀನ ಎರಡು ಹಾಕ್ಬಿಡು. ಹಾಕು, ಪೂರ್ತಿ ಹಾಕು. ಒಲೆ ರೆಡಿ ಮಾಡ್ಕೊಳ್ಳೋಣ, ಸಿಗೋಣ ಮತ್ತೆ.
ಹೌದು, ಸಿಗೋಣ.
ಗಾಯ್ಸ್, ಇವಾಗ ನಮ್ಮ ಅಕ್ಕ ಒಲೆ ಎತ್ತವಳೆ, ನೋಡೋಣ ಒಲೆ ಹಚ್ಚಿ ನಿಜವಾಗ್ಲೂ ಕಬಾಬ್ ಬೇಯಿಸ್ತಾಳ ಅಥವಾ ಬೇಯಿಸಲ್ವಾ?
ಹಲೋ, ನಾನು ಬೇಯಿಸ್ತೀನಿ ಕಣ್ ಬರಲೆ. ಒಲೆ ಹತ್ಕೋಬೇಕಷ್ಟೇ. ಇದು ಒಂಚೂರು ಬೆಂಕಿ ನೀಟಾಗಿ ಹಚ್ಕೊಂಡ್ರೆ ಆರಾಮಾಗಿ ಹಾಕ್ಬೋದು.
ಕೆಳಗಂಟು ವಸಿ ಸುಮ್ಮನಿರು ವಸಿಯ.
ಐಸು ಏನಾದರೂ ಹೇಳು, ಪಾಪ ಬೋರ್ ಐತದೆ ಅನ್ಸುತ್ತೆ ನಿಮ್ಮ ಅಕ್ಕಂಗೆ ಒಬ್ಳಿಗೆ ಮಾಡಿ ಮಾಡಿ.
ಏ ಇವಾಗ ಕಬಾಬ್ ಮಾಡ್ತಾ ಮಾಡ್ತಾ ಸುಮ್ಮನೆ ಟೈಮ್ ಪಾಸ್ ಆಗ್ಬೇಕಲ್ವಾ ಒಂದು ಸ್ವಲ್ಪ, ಇಲ್ಲಾಂದ್ರೆ ವಿಡಿಯೋ ಎಲ್ಲ ಫುಲ್ ಇದೇ ಆಗ್ಬಿಡುತ್ತೆ.
ಹಾಂ
ಸೊ ಏನಾದರೂ ಒಂದು ಗೇಮ್ ಆಡೋಣ.
ಹಾ.
ಕೆಲಸ ಮಾಡ್ತಾ ನಾನು ಕೂತಿದ್ದನೇ ಆಡೋ ಬೇಡವಾ?
ಹಾಂ ಹಾಂ ಟ್ರೂತ್ ಆರ್ ಡೇರ್
ಮತ್ತೆ
ಅಲ್ಲ, ಬರೀ ಸುಮ್ಮನೆ ಸುಮ್ಮನೆ ಉರಿಯಾಕತ್ತೀರ, ಮ್ಯಾಗೆ ಬಾಂಡ್ಲಿ ಗಿಂಡ್ಲಿ
ಆಡೋಣ.
ಹಾಂ, ಇಡ್ತೀನಿ ಇರೋ.
ಏನಾರು ಮಡಗ್ತಿರೋ?
ಅವಳು ತರಕ್ ಹೋಗಿದ್ದಾಳೆ ತಿಂದು ತಂಡೇರಾ?
ಹಾಂ, ಟ್ರೂತ್ ಆರ್ ಡೇರ್.
ನೋಡ್ರಪ್ಪ, ಜಗತ್ತಲ್ಲಿ ಬರೀ ಬರೀ ಬೆಂಕಿ ಹಾಕೊಂಡು ಅಡುಗೆ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮ್.
ಡನ್. ಯಾಕಪ್ಪ? ಓ, ಏನು ಪಾತ್ರೆ ಇದೆ ಅಂತ.
ಪಾತ್ರೆ ಇಲ್ಲದೆ ಅಡುಗೆ ಮಾಡ್ತಾ ಇದೇ ಫಸ್ಟ್ ಟೈಮ್. ವಾವ್, ಕಬಾಬ್ ಎಷ್ಟು ಸೂಪರ್ ಬೇಯ್ತಿದೆ.
ಪಾತ್ರೆ ಬರ್ತಿದೆ, ಪಾತ್ರೆ ಬರ್ತಿದೆ.
ಹೇಗೆ ನೋಡಿ ನೋಡಿ ಎಷ್ಟು ಎಷ್ಟು ಚೆನ್ನಾಗಿ ಬೇಯ್ತಿದೆ ನೋಡಿ ಕಬಾಬು.
ಇದು ಹೊಗೆ ಬಾಳೆ ಗಿಡಕ್ಕೆ ಏನಾಗಲ್ಲ ತಾನೆ?
ಹ್ಞೂ ಹ್ಞೂ
ಹಾಂ ಗಾಯ್ಸ್, ಈಗ ನೋಡಿ ಇಲ್ಲೊಬ್ರು ಬಂದರು ಇಲ್ಲೊಬ್ರು ಬಂದ್ರು ನೋಡಿ, ಹೊಸ
ಕೊಡಿ ಚಂದನ.
ಏ ಅಣ್ಣ, ಫೇಸ್ ತೋರ್ಸ, ನಾನು ಬರದೇ ಇಲ್ಲ ಯಾವತ್ತನು.
ಪರಿಚಯ. ಅಲ್ಲಿ ಪೇಸ್ಟ್ ಬರೋದೇ ಇಲ್ಲ ಯಾವತ್ತೂ ಅಂತ ಹೇಳ್ತಿದ್ದಾರೆ, ಇರಲಿ ಪರವಾಗಿಲ್ಲ.
ಬ್ಲೇರ್ ಮಾಡಮ್ಮ.
ಫುಲ್ ಬ್ಲಾಕಾ?
ಏ ಹೀರ ಹೊಡಿತೀನಿ ನಾನು ಆಮೇಲೆ.
ಅಲ್ಲಿ ನೋಡಿ ಅಣ್ಣನಿಗೆ ಸೌಟಲ್ಲಿ ಹೊಡಿತೀನಿ ಅಂತ ಹೋಯ್ತಿದ್ದಾಳೆ. ಇಂತಹ ತಂಗಿ ಎಲ್ಲಾದ್ರೂ ಉಂಟೆ?
ನನ್ ಮರ್ಯಾದೆ ಮೂರ್ ಕಾಸು ಹರಾಜು. ತಗೊಳ್ಳಿ ಅಕ್ಕ.
ಓಲಿ ಬನ್ನಿ, ಸೇಟು ಅಂಗಡಿ ಒಂದು ಎರಡು ಕೆ ಜಿ ಈಸ್ಕೊಡ್ತೀನಿ.
ಕೊಡ್ತೀನಿ ನಂಗೆ ಇಟ್ಟಿಲ್ಲ, ಇಸ್ಕೊಳ್ಳಿ
ನಿನ್ಗೋಸ್ಕರ
ಇಲ್ಲಿ ಇಲ್ಲಿ
ಬಂದು.
ನಿನ್ಗೋಸ್ಕರ ಹಾಲ್
ಈ ಸೈಡ್ ಇಡಿ.
ನೋಡಿ ಓಡ್ಬಿಟ್ಟಿದ್ದಾಳೆ ನೋಡಿ, ನಾಚ್ಕೊಂಡು ಹೋಯ್ತಾಳೆ.
ಕಾಸ್ಕೋಸ್ಕರ.
ಓಡ್ದು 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 ಹೊಂಟೋದ್ಲು ಹೊಂಟೋದ್ಲು ಹೊಂಟೋದ್ಲು.
ಏನಾದ್ರೂ ಒಂದು ಫೈವ್ ಹಂಡ್ರೆಡ್ ಲೈಕ್ಸ್ ಬಂದ್ಬಿಡ್ಬೇಕು.
ಅಣ್ಣ, ಇದು ಅವಾಗ
ನನ್ನ ವಾಯ್ಸ್ಗೆ ಬೇಜಾನ್ ಜನ ಫ್ಯಾನ್ಸ್ ಇದ್ದಾರೆ, ಅದ್ರ ಏನು ಮಾಡಲಿ ನಾನು ಹಂಗೆಲ್ಲ ಪಬ್ಲಿಸಿಟಿ ಮಾಡ್ಕೊಳ್ಳಲ್ಲ.
ಅಣ್ಣ, ವಿಡಿಯೋ ಆಫ್ ಮಾಡು, ವಿಡಿಯೋ ಆಫ್ ಮಾಡು, ವಿಡಿಯೋ ಆಫ್ ಮಾಡು.
ಅಂತೂ ಇಂತೂ ಒಲೆ ಮೇ ಒಲೆ ಮೇಕೆ ಈಗ ಬಂದಿದೆ ಬೋಸಿ.
Hi hi hi, hello, wait ಮಾಡಬೇಕು ಅಂದರೆ ಸ್ವಲ್ಪ ಟೈಮ್ ಕೊಡ್ಬೇಕು ತಾನೆ. ಒಲೆ ಹಚ್ಚಿದ ತಕ್ಷಣ ಅದೇ ಹತ್ಕೊಬಿಡುತ್ತಾ? ಎಣ್ಣೆ ಕಾಯಬೇಕು, ಕಾದಿದ ತಕ್ಷಣ ಹಾಕ್ಬೇಕು.
ಹಾಕ್ಬೇಕು.
ಇದು ಗಾಳಿಗೆ ಒಣ
ಐಸು ಏನು ಹಾಕ್ಬೇಕು?
ಈ ಕಬಾಬ್ದು ಕಲ್ಸಿರ್ತೀವಲ್ಲ,
ಕೆಟ್ಟೋಗ್ದದೆ ಸಾಕು.
ಅಯ್ಯೋ ಇವಳಿಗೆ ಬಾ ಅಲ್ಲ, ಬೆಳಿಗ್ಗೆ ಹೇಳ್ತಾವೆ ಕಬಾಬ್ ಮಾಡಬೇಕು ಅಂತ, ಅವಳಿಗೆ ಬಾಣ್ಲಿಂದ ಏನೋ ಕಲ್ಸಿರ್ತಲ್ಲ ಅದಾಕ್ಬೇಕು ಅಂತ ಅವಳಲ್ಲಪ್ಪ. ಜಗತ್ತಲ್ಲಿ ಇಂಥವ್ರು ಉಂಟು ಹೆಣ್ಮಕ್ಳು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೆಂಗ್ ಹೆಂಗ್ ನಗಿತದೆ ನೋಡಿ.
ಏ ಓಕೆ, ಟ್ರೂತ್ ಅಂಡ್ ಸ್ಟಾರ್ಟ್. ಇದೆಲ್ಲಿ ಇದ್ರ ಮೇಲ್ ಒಂದ್ ಸ್ಪೂನ್ ಮಡಗಿದ್ನಲ್ಲ ಚಂದು.
ಅಂತೂ ಇಂತೂ ನಮ್ಮ ಪುಟ್ಟಿ ಕಬಾಬ್ ಮಾಡಿ ನೋಡೋಕ್ಕೆ ಹೊಸ ಅತಿಥಿಗಳು ಬರ್ತಾವ್ರೆ ಅಲ್ಲಿ ನೋಡಿ.
ಚಂದು
ನಮ್ಮ ಮನೆಯ ಕೆಂಚ, ನಮ್ಮ ಮನೆ ನಾಯಿ, ಅವಳು ಕಬಾಬ್ ಮಾಡಿ ನೋಡೋಕ್ಕೆ ಹೊಸ್ದಾಗಿ ಗೆಸ್ಟಾಗಿ ಬರ್ತದೆ
ಅಲ್ಲ ಅಲ್ಲ, ಅವರೇ ನಿಮಗೆ ತಿನ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳೋದು ನಮ್ಮನೇಲಿ.
ನೋಡು. ಜಗತ್ತಲ್ಲಿ ಟೇಸ್ಟ್ ನೋಡೋಕ್ಕೆ ಮನುಷ್ಯರು ಸಾಲಲ್ತು ಅಂತ ನಾಯಿನೇ ಟೇಸ್ಟ್ ನೋಡ್ಬೇಕಂತೆ.
ಚಂದು, ಅದ್ರ ಮೇಲ್ ಒಂದ್ ಸ್ಪೂನ್ ಇಟ್ಟಿದ್ನಲ್ಲ, ಅದ್ಯಾಕೆ ಕಿತ್ಕೊಂಡ್ರಿ?
ತಂದ್ಕೊಡ್ತೀನಿ ರೀ, ಆಯ್ತು.
ಬನ್ನಿ ಬನ್ನಿ ಅತಿಥಿಗಳೇ, ಬನ್ನಿ ಬನ್ನಿ ಬನ್ನಿ.
ಬಂದೆ ಈಗ ಬರ್ತಾನೆ ನಾನೀಗ. ಇಲ್ಲ ನೋಡಿದ್ಯಾ
ಎಣ್ಣೆ ಕಾಯ್ತಿದೆ, ಬೆಂಕಿ ಉರಿತಿದೆ, ಆದರೆ
ಕೈ ಹೆಂಗ್ ಹೆಂಗ ಕೈ ಹೆಂಗ ಮಾಡ್ತ
ಏ ಕೈ ತೊಳಿಬೇಕಾಯ್ತದಲ್ಲ.
ಬಾಣ್ಲಿ ಒಳಗೆ ಕಬಾಬ್ ಮಾತ್ರ ಇನ್ನೂ ಬಿದ್ದಿಲ್ಲ.
ಬೆಚ್ಚ ಬೀಳ್ತಿದ್ದಾರೆ ಪ ಬೇಡ ಕಾಯಿ.
ತಗೋಬನ್ನಿ ನೀರ ಅವಸಿಯ ಹಂಗೆ ಅವಸಿಯ.
ಏ ಬೇಡ,
ಎಣ್ಣೆ ಹೊಡಕ್ ಹಾಕಿರಿ ಇನ್ನೂ ಪಟ ಪಟ ಅಂದಿರೋದು.
ವಾವ್, ಈಗ ಕಬಾಬ್ ಕೊತ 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 ಅಂತ ಕುದಿಗೆ ಶುರು ಮಾಡಿದೆ.
ಬೇಯಕ್ ಸ್ಟಾರ್ಟ್ ಮಾಡಿದೆ.
ಸೊ ಬೇಗ ಶುರು ಬೇಗ ಸ್ಟಾರ್ಟ್ ಮಾಡಿದೆ.
ಹಾ, ಟ್ರೂತ್ ಆರ್ ಡೇರ್ ಆಡೋಣ, ಓಕೆನಾ?
ಏನಣ್ಣ
ಸಾಕು ಸಾಕು.
ಎಲ್ಲ ಟ್ರೂತ್ ಆರ್ ಡೇರ್ ಎಲ್ರು ಆಡೋಣ, ರೆಡಿನಾ?
ಕಬಾಬ್ ಬೇಯ ತನಕ ಸೊ ಅದಾದ್ರೂ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ.
ಹಾ,
ಏ ಕೆಂಚ,
ಹಾ ಹೇಳು ಬಂಗಾರ ಎಲ್ರಿಗೂ.
ಅದು ಬಾಲ ಆಡ್ಸತ್ತಲ್ಲ ಅದೇ ಆಯ್ ಅಂತ.
ಎಲ್ರು ನಮ್ಮ ಅಕ್ಕನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ.
ದೇವ್ರೊಬ್ಬಲೇ ಬೇಸಂಗಲ್ಲ ನಮ್ಮ ಒಲೆ ತಳ್ಳಿ ಅಕ್ಕ.
ಸೌದೆ ತಳ್ಳಿ, ಒಲೆ ತಳ್ಳಿ ಅಲ್ಲ.
ಹ್ಞೂ, ಸಾರಿ ಸಾರಿ, ಆಯ್ತು, ಒಲೆ ತಳ್ಳು.
ಒಲೆ ತಳ್ಳು.
ಜನ
ಸಾರಿ, ಸೌದೆ ತಳ್ಳು, ಆಯ್ತು ಅಕ್ಕ.
ಮೀನಿಂಗ್ ಮೀನಿಂಗ್ ಇಟ್ಕೊಂಡು ಮಾತಾಡ್ಬೇಕು ಐಶು.
ಜನಕ್ಕೆ ಒಲೆ ತಳ್ಬೇಕು, ಸೋವೆ ತಳ್ಬೇಕು, ಅದು ಗೊತ್ತಾಗೋದಿಲ್ಲ. ಎಂಥ ತಂಗಿ, ಎಂಥ ತಂಗಿ, ದೇವರು ಕೊಟ್ಟ ತಂಗಿ.
ಓಕೆ,
ಈಗ ಟ್ರೂತ್ ಅಂಡ್ ಡೇರ್ ಬೇಡ, ಬೇರೆ ಗೇಮ್ಸ್ ಇದ್ರೆ ಹೇಳಿ
ಹೌದು,
ಅಲ್ಲೊಬ್ರು ಬಂದ್ರು,
ಅಂತಾಕ್ಷರಿ ಹಾಕ್ಲಾ?
ಅಂತ. ಸರಿ, ಟ್ರೂತ್ ಅಂಡ್ ಡೇರ್ ಬೇಡ.
ಅಂತಾಕ್ಷರಿ ಯಾರಿಂದ ಪ್ರಾರಂಭವಾಗುತ್ತಾ?
ಏ ಟೀಮ್ ಟೀಮು ಟೀಮು ನಾನು ಐಶು, ಅಣ್ಣ ಪುಟ್ಟ.
ಓಕೆ ಡನ್. ಆ ನಾವು ಹಾ ಅನ್ಮೇಗಡ ಪದಕ ಎಲ್ಲ ಒಂದ್ ಹುಡ್ಗ ಒಂದ್ ಹುಡ್ಗಿ ಇರ್ಲಿ.
ನಾನು ಐಸು ಪುಟ್ಟಿ ಅನ್ಮೇಗೌಡ.
ಡನ್.
ಸರಿ, ನೀವಿಬ್ರು ಏನ್ ಮುಖ ತೋರ್ಸಲ್ವೋ?
ಹಾ ಡನ್.
ತಲೆ ನಿಂತ್ಕೊಪಾಯ್ತು ಅಕ್ಕ. ನಾವು ಅಂತಾಕ್ಷರಿ ಯಾರಿಂದ ಪ್ರಾರಂಭವಾಗುತ್ತದೆ? ನೀವೇ.
ದಾ
ದಯಿಂದ ಆಡ್ರಿ ಅನ್ಮೇಗೌಡ ಮತ್ತೆ ಪದಕ್ಕ. The they ದು ದಾಯಿಂದ ದಮ್ ದಹವರೆಗೂ ಆಡಿ.
ಓ ಕಾಕ ಕೊಟ್ಟ ಕಾಗುಣಿತ ಹೇಳ್ಬೇಕೆ ದಮ್ ದಹ ಅಂತ.
ಏನಕ್ಕ ಸೋತ್ರ?
ದಾ ಹಲೋ, ಸುಮ್ನೆ ಇರ.
ಐ ಸೋತ್ರ ಏನು ಕಬಾಬ್ ಜಾಸ್ತಿ.
ದಿಲ್ ದಿಲ್ ದಿಲ್ಲಾನ the the ದಿತ್ತೋ ದಿಲ್ ದಿಲ್ ದಿಲ್ಲಾನ ಡ್ಯಾಶ್ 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 ಅಷ್ಟೇ ನಂಗೆ ಪಲ್ಲವಿಗಿಂತ ಮುಂಚೆ ಗೊತ್ತಿಲ್ಲ.
ಓ ಸಾಂಗ್ಗಳಲ್ಲಿ ದಿಲ್ ದಿಲ್ ದಿಲ್ದಾನ ಡ್ಯಾಶ್ ಡ್ಯಾಶ್ ಇಂಥರ ಸಾಂಗ್ಗಳು ಇದೇ ಫಸ್ಟ್ ಏನ್ ಮಾಡ್ತಾ ಇರೋದು.
ನೆಕ್ಸ್ಟ್ ಸಾಂಗ್, ನೆಕ್ಸ್ಟ್ ಸಾಂಗ್ ಚೆನ್ನಾಗಿರೋ ಸಾಂಗ್ ಇಂದ ಹೇಳೋಣ ಕಣೆ.
ಅಲ್ಲೊಬ್ರು ಬಂದ್ರು ನಿಮ್ಮ ಅಮ್ಮ ಬಂದ್ರು.
ಹಾ, ನಾನಾ
ಅಲ್ಲಿ ನೋಡಿ, ಎಲ್ಲೊಬ್ಬರು ನಮ್ಮ ಜನ್ಮದಾತೆ ಬರ್ತಿದ್ದಾರೆ.
ನಮ್ಮಮ್ಮ ಆಯ್ ಆ ಹೇಳಮ್ಮ.
ದುಡಮ್ಮ, ಬನ್ನಿ ಬನ್ನಿ ಬನ್ನಿ.
ಹಾಯ್.
ಆಯ್ ಮಾಡಿ ದುಡಮ್ಮ.
ಏ ಒಂಚೂರು ನೀಟಾಗಿ ತೋರ್ಸ ಅಮ್ಮನ. ಅಮ್ಮ ಆ ಹೇಳಮ್ಮ.
ಏನ್ ರೈಕ್ಲಾ ಕಬಾಬ್ ಮಾಡ್ತಾ ಇದ್ದೀರಯ್ಯ?
ಕಬಾಬ್ ಕಬಾಬ್ ತಿನ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳಿ.
ಆಯ್ತು.
ಸಾಂಗ್ ಕಂಟಿನ್ಯೂ ಮಾಡ್ರಿ.
ಹಾ,
ನಮ್ಮ ಅಮ್ಮನೂ ಅಂತಾಕ್ಷರಿಗೆ ಅಪ್ಪ. ಅಮ್ಮ ದಾಕ್ಷರದಲ್ಲಿ ಯಾವ್ದಾದ್ರು ಒಂದು ಹಾಡು ಹೇಳ್ಕೊಡಮ್ಮ.
ನಾ ನಾ ಅಕ್ಷರ ರಾಯಕ್ಕೆ ನೀವ್ ಆಡಿದ್ರೆ ನಾ ನಾ ಇಂದ ಹೇಳಮ್ಮ.
ನಾ ಆ ನಾ ಹೇಳಮ್ಮ.
ನಾ ಇಂದ.
ನೀನು ಗೆಲ್ಲಲಾರೆ ತಿಳಿದು ಛಲವೇತಕ್ಕೆ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ ನನ್ನಂತ ಗಂಡಿಂದ ಸೋಲಕ್ಕೆ ಆಸೆಯೇ ನಿನಗೆ.
ಹಾ.
ಓ ಗ ಗ ನೀವ್ ಗ.
ರಬಬಂ
ಗಂಗೆ ಬಾರೆ ತುಂಗೆ ಬಾರೆ ಬಾರೆ ನೀರೇ ದಾಹ ತೀರೆ,
ಊಟಕ್ಕೆ ಬಾರಿ ಬರೇ ನೀರೇ ತೀರೇ.
ಅಂತ
ಯಾವನಪ್ಪ ಯಾವಳಪ್ಪ ನೀರು ಕೇಳೋಳು ಟ್ಯೂಡುಡುಡುಡು. ಒಂಟಿ ಬಾವಿ ಊರಿನಲ್ಲಿ ದಾಹ ಅನ್ನೋರು. ರಾ
ಅಕ್ಕ ಕಾಣಿಸ್ತಿಲ್ಲ.
ಅಣ್ಣ ಮಾಡ್ತಾನೆ
ರಾ ರಾಯಿಂದ ಯಾವ್ದ್ರ ಅಣ್ಣ?
ರಾ ರಾ ರಾ.
ಗೊತ್ತಾಗಲ್ಲ.
ಅಣ್ಣ ರಾಯಿಂದ
ರಾ
ರಾಮಚಾರ್ಯ
ಹ್ಞೂ ಹೇಳ ಅದ್ನೇ.
ರಾಮಚಾರಿ ಆಡುವ ಲಾಲಿ ಆಡ ಕೇಳುವ, ನೀಲಿ ಬಾನಿ ನೂರಿಗೆ ಬೆಳ್ಳಿ ದೀಪ ನೀನವ, ಬೆಳಕು ಎತ್ತ ಮಾಡ್ತಾಯ್ತು.
ಆಡುವ ಲಾಲಿ ಆಡ ಕೇಳುವ ನೀಲಿ ಬಾನಿನೂರಿಗೆ ಬೆಳ್ಳಿ ದೀಪ ನೀನವ. ವಾ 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 ಅಕ್ಕ.
ವಂದನೆ ವಂದನೆ ಸಾವಿರ ವಂದನೆ, ಸಾಧನೆ ಕೋರಿದ ಚೆಲುವಿನ ಬಂಗಾರಿಗೆ.
ಸಾವಿರ ಒಂದನೇ
ಗೊತ್ತಿಲ್ಲ?
ಗ
ಸಿಂಗಾರಿಗೆ ಅಂತ ಹೇಳಿ.
ವಂದನೆ. ನಾ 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 ನಾ.
ನಾನಾ ನಾಯಿಂದ
ನಾ ನಾ
ನಾಯಿ
ನಾವಾಡುವ ನುಡಿಯೇ ಕನ್ನಡ ನುಡಿ,
ನುಡಿಯೇ ಕನ್ನಡ
ಟಿಡುಂಟು ಟಿಡುಂಟು.
ಚಿನ್ನದ ನುಡಿ ಅಂದದ ಗುಡಿ ಚಂದದ ಗುಡಿ
ಗಂಧದ ಗುಡಿ ಶ್ರೀಗಂಧದ ನುಡಿ,
ನಾವಿರುವ ತಾಣವೇ ಚಂದದ ಗುಡಿ, ಅಂದದ ಗುಡಿ, ಶ್ರೀಗಂಧದ ಗುಡಿ.
ತಾಣದೆ ಗಂಧದ ಗುಡಿ.
ಕಬಾಬ್ ತೋರ್ಸಲೇ ಬರೀ ಬರೀ ನಮ್ ನಮ್ನೇ ತೋರ್ಸ್.
ಕಬಾಬು ಬಿಡ್ಬೇಕು.
ಕಬಾಬ್ ಬೇಯ್ತಾ ಇದೆ ಗೈಸ್, ಬಟ್ ಇನ್ನೂ ಸ್ವಲ್ಪ ಬೇಯ್ಬೇಕು.
ಟೇಸ್ಟ್ ನೋಡಿ, ಟೇಸ್ಟ್ ನೋಡಿ, ತಿನ್ನಿ ತಿನ್ನಿ.
ಯಾವ್ದಾದ್ರು ಸಾಂಗ್ಸ್ ಆಡೋಣ, ಅದೇ ಒಳ್ಳೆ ಟೈಮ್ ಪಾಸ್.
ಟ್ರೆಂಡಿಂಗ್ ಸಾಂಗ್ಸ್ ಯಾವುದು?
ಅದೇ
ದರ್ಶನ್
ಇಲ್ಲ ಇಷ್ಟ ಆಗೋ.
ಆನಂದ ಪಾತಿಯೇ. ಓ
ಅದ ಆನಂದ ಪಾತಿಯೇನ?
ಏ ಯಾವ್ದಾದ್ರು ಚೆನ್ನಾಗಿರೋ ಸಾಂಗ್ ಆಯ್ತು.
ಹಾ, ಐಸ
ದೊಡ್ಡ ನೋಡಿ
ಯಾರು
ಐಸದೇನ ಆನಂದ ಪಾತಿಯೇ.
ಯಾವ ಏ ಪೀಸ್ ಇದು ಬಿಡ ಕಟ್ಬಿಡಕ ಚೆನ್ನಾಗಿಲ್ಲ.
ಬೇರೆ ಬೇರೆದೇನಾದ್ರೂ ಹೇಳೋಣ ಇರೋ.
ಹಾ
ನಿನ್ನ ನಾಳೆಗಳೆಲ್ಲ ನಾನಿನೆಯೋ ಹಾಗಿರಲಿ. ಯಾವ್ದು ಅದು ಫಸ್ಟ್ ಸಾಂಗ್ ಏನದಕ್ಕೆ?
ಯಾರಿಗ್ ಗೊತ್ತು, ನೀನೇ ಹೇಳು.
ನರೆಪ್ಪೆಯ ಹಾಗೇನೆ ಕಾಪಾಡಿಕೋ. ಅದ್ಲಿರಿ ಪಲ್ಲವಿ ಏನೋ? ಎಂದೆಂದು ನೀನು
ಹೌದೌದೌದು, ಯಾಕೆ ಹೇಳಿ ಯಾರು ಬರ್ತಾ ಇರೋದು?
ಹಾ ಬಚ್ಚಿಕೋ ನನ್ನಲ್ಲಿ ನನ್ನೆದೆ ಗೂಡಲಿ ಗುಬ್ಬಿಯ ಹಾಗೆ ನಾ ಇರುವೆನು ಜೊತೆಯಲ್ಲಿ, ಕಣ್ಣ ರೆಪ್ಪೆಯ ಹಾಗೇನೆ ಕಾಪಾಡಿಕೋ.
ಬಚ್ಚಿಕೋ ನನ್ನಲಿ ನನ್ನಲಿ ಗೂಡಲಿ ಗುಬ್ಬಿಯ ಹಾಗೆ ನಾ ಇರುವೆನು.
ಅದೇ ತಾನೇ ನೀ ನನ್ನ ಜೊತೆ ಹಂಗೆ ಹೇಳ್ರ.
ಬರಲ್ತು. ಏ ಸುಮ್ಮನಪ್ಪ. ಹಾ
ಪುಟ್ರು
ನಮ್ದು ಸುತ್ತ ತೋಟ ತೋರ್ಸೋ ಅಟ್ಲೀಸ್ಟ್ ಒಂದ್ಸಲ.
ಸಾಂಗ್. ಏ ಅವೆಲ್ಲ ತೋರ್ಸಿದ್ ಬೇಡ.
ಇರು ಇರು ಹೇಳ್ತೀನಿ, ಒಂದ್ಸಲ ತೋರ್ಸ. ಇವಾಗ ಎಂತ ಎನ್ವೈರ್ನಮೆಂಟಲ್ಲಿ ನಾವು ಕುತ್ಕೊಂಡು ಅಡುಗೆ ಮಾಡ್ಕೊಂಡು ತಿಂತಾ ಇದೀವಿ ಅಂತ ಗೊತ್ತಾಗ್ಲಿ. ಇಷ್ಟು ತಣ್ಣನೆ ಗಾಳಿಲಿ ಸುತ್ತ ಹಸಿರು ಮಧ್ಯೆ ಬಿಸಿ ಬಿಸಿ ಕಬಾಬ್ ತಿಂತಾ ಇದ್ರೆ ಅದ್ರ ಟೇಸ್ಟ್ ಒಂದು ವಾವ್ ಅಂತ ಇರ್ಬೇಕು. ಸೀಕಾಯಿ ಚಂದ್ರು ತರ ತಿನ್ಬಿಟ್ಟು ಕರ್ಬೇವಿನ ಸೊಪ್ಪು ಹಾಕಕ್ ಬಂದವನೇ ಅನ್ನೋ ಲಾಸ್ಟ್.
ಏ ಅಣ್ಣ, ಅಕ್ಕ, ಅಣ್ಣ, ಹಂಗೆ ಕ್ಯಾಮ್ರಾ ಮುಂದಕ್ಕೆ ತಗೊಬ, ಕುತ್ಕೊಂಡು ನೀನು ಕುತ್ಕೊಂಡು ಸಾಂಗ್ ಸಾಂಗ್ ಹೇಳೋಣ. ಓ ಯಾವ ವ್ಲಾಗ್ ಮಾಡಿ.
ಸೊ ಕಬಾಬ್ ರೆಡಿ, ಎತ್ಕೋತಾ ಇದ್ದೀನಿ. ಬಿಸಿ ಬಿಸಿಯಾಗಿ ತಿನ್ನಲು, ಅಲ್ಲ ಸಾರಿ ಸವಿಯಲು ಬಿಸಿ ಬಿಸಿ ಕಬಾಬ್ ರೆಡಿ.
ತಿಂದ್ರೇನೆ ಸವಿಕಾಗೋದು. ಸೊ ಸ ತಿಂದ್ರೂ ಪರವಾಗಿಲ್ಲ, ಯಾವ ವರ್ಡ್ ಯೂಸ್ ಮಾಡಿದ್ರು ನಡೀತೆ.
ಸೊ ಇದನ್ನ ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳೋಣ.
ಮಳೆ ಬರ್ತಿದ್ದು ಒಲೆ ಬೇಕು.
ನೋಡಿ ನೋಡಿ, ನಮ್ಮ ಪುಟ್ಟಿ ಕಬಾಬ್ ಮಾಡೋದು ನೋಡ್ಬಿಟ್ಟು ಪಾಪ ಆಕಾಶವೇ ಕಣ್ಣೀರು ಸುರಿಸ್ತಿದೆ ನೋಡಿ, ಆಕಾಶದಿಂದ ಮಳೆ ಬರ್ತಿದೆ.
ರೆಡಿ ಗಾಯ್ಸ್, ಅಟ್ಲೀಸ್ಟ್ ಇದೊಂದು ಆದ್ರೂ ಆಯ್ತು, ನೀಟಾಗಿದೆ. ತಿನ್ನೋಣ.
ಬಂತು ಬಂತು ಮಳೆ ಬಂತು ಮಳೆ ಬಂತು
ಕೊಡು ಕೊಡು, ಬೇಡ ಅದು ಹಾಕ್ಬಿಡು ಬಿಡು.
ಬಂತು ಮಳೆ ಬಂತು ಮಳೆ ಬಂತು.
ಇವಾಗ
ಸಾಕು, ನಂಬೇಡ. ಕುತ್ಕೊಂಡು ತಿನ್ಬೋದಿತ್ತು ಇವಾಗ ಚೆನ್ನಾಗಿ ಎದ್ದು ಅಲ್ವಕ್ಕ?
ಮಳೆ ನಂಗೆ ವಿಶ್ ಮಾಡ್ತೀನಿ. ಸೊ ಫೈನಲಿ ಮಳೆ ಬಂದರೂ ಕೂಡ ಯಾವುದೇ ಅಡೆತಡೆ ಇಲ್ಲದೆ ಕಬಾಬ್ ರೆಡಿ ಆಗಿದೆ. ಬನ್ನಿ ಇವಾಗ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಸೊ ಫಸ್ಟ್ ಈ ಟೇಸ್ಟ್ ನೋಡೋಕ್ಕೆ ನಮ್ಮ ಮನೆ ಗೆಸ್ಟ್ ಅಂತ ಹೇಳಿದ್ವಲ್ಲ, ಅವರಿಗೆ ಹಾಕೋಣ.
ಫಸ್ಟ್ ನಮ್ಮನೆ ಗೆಸ್ಟ್, ನಮ್ಮನೆ ಗೆಸ್ಟ್ಗೆ ಮತ್ತೆ ಮಳೆ ಬರ್ತಿದೆ ಗೈಸ್, ಮತ್ತೆ ಮಳೆ ಬರ್ತಿದೆ.
ಎಲ್ಲ ಹಾಕ್ಲಿ ಚಿನ್ನಿ ಇಲ್ಲ ನಿಂಗೆ,
ಏ ಸಾಕು ಸಾಕು, ನಂಬೇಡ.
ಬಾ ಇಲ್ತೀನ. ಅಲ್ಲ ಅಲ್ಲ, ಮಳೆ ರಾಯ ಕೂಡ ನನ್ನ ಫುಡ್ ಹೇಗಿದೆ ಅಂತ ಟೇಸ್ಟ್ ಮಾಡೋಕ್ಕೆ ಅಂತ ಬಂದಿದ್ದಾರೆ, ನಾನು ಮಾಡಿರೋ ರೆಸಿಪಿನ. ನೀವು ತಿನ್ನಿ. ಸೊ ಸೌತೆಕಾಯಿ, ಆನಿಯನ್, ನಮ್ಮ ಚಂದು ಸ್ಪೆಷಲ್ ಆಗಿ ಮಾಡ್ಕೊಟ್ಟಿರೋ ಗ್ರೀನ್ ಚಟ್ನಿ.
ನಂಗೆ ಬೇಕಾಗಿ ಸಿಗ್ತಾನೆ ಇಲ್ಲ.
ಹೇಗಿದೆ?
ತಿನ್ನು.
ಹ್ಮ್
ಒಂದ್ಸಲ ಗೊತ್ತಾಗ ತಿಂತೀವಿ.
ಒಂದು ತಿನ್ನೇ ಗೊತ್ತಾಗಲ್ವಂತೆ ನೋಡಿ.
ಪರವಾಗಿಲ್ಲ, ಚೆನ್ನಾಗಿ ಮಾಡಿದಾಳೆ, ಬಟ್ ನನ್ನಷ್ಟೇನು ಚೆನ್ನಾಗಿ ಮಾಡಿಲ್ಲ, ಪರವಾಗಿಲ್ಲ.
ಇವನ್ ಪ್ರತಿ ಸಲ same top. Guys ಆ್ಯಕ್ಚುಲಿ ಲಿಟ್ರಲಿ ನಾನು ಮಾಡಿದ್ದು ಅಂತಲ್ಲ, ತುಂಬ ಚೆನ್ನಾಗಿದೆ.
ಚೆನ್ನಾಗೈತೆ. ಹ್ಞೂ
ಇನ್ನು ಸ್ವಲ್ಪ ಸ್ಪೈಸಿ ಇರ್ಬೋದಿತ್ತು ಅಂತ ಅನಿಸುತ್ತೆ, ಹಾಕ್ಬೋದಿತ್ತು.
ನಾನು ಸೇಮ್ ಡೈಲಾಗ್ ಕೇಳ ಅಂತಿದ್ದು ಹೇಳಿ ಹೋಗ್ಬಿಟ್ಲು.
ಚೆನ್ನಾಗೈತೆ.
ಚಲ ಕೆಂಚ ಬಾ.
ಎಂಜಾಯ್ ಮಾಡಿ, ನೀವು ನಿಮ್ಮ ಮನೇಲಿ ಮಾಡಿ ಕಬಾಬ್. ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರೋಂಥನೇ ರೆಸಿಪಿನೇ. ಅದೇ ನಮ್ಮ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಅಂತೂ ಮಾಡಿ ಮಾಡಿ ಮಾಡಿ.
ನೋಡಿ ಪಾಪ ಕಷ್ಟಪಡ್ತಾವಳೆ. ಎಲ್ಲರೂ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಬಿಟ್ರಪ್ಪ.
ಗೈಸ್, ಎಲ್ಲರೂ ಇದು ನೋಡಿದ ತಕ್ಷಣ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ಏನಂತ ವೆಯ್ಟ್ ಮಾಡ್ತಾ ಇರಿ. ಮತ್ತೆ ಸಿಗೋಣ. ಬಾಯ್ ಬಾಯ್.
ಬಾಯ್. ನಾಯಿ ಬಾಯ್ ಬಿಡ ಕೆಂಚ, ಬಾಯ್ ಬಿಡ, ಬಾಯ್ ಬಿಡ.
ಬಾಯ್ ಬಾಯ್.
ಅಲ್ಲೇ ಅಲ್ಲೇ ಅಲ್ಲಿ ಅಲ್ಲಿ.
ಬನ್ನಿ.